ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ನಮ್ಮ ಹೆಡ್ಲೈನ್ ಬಂದ್ಬಿಟ್ಟು ಶುಂಠಿ ಬೆಲೆ ಮತ್ತು ಬೆಳೆ. ಇದು ಭಾಳ ದೊಡ್ಡ ವ್ಯತ್ಯಾಸ ಇಲ್ಲ, ಆದರೆ ನಾವು ಶುಂಠಿ ರೈತರಿಗೆ ಇದು ಭಾಳ ದೊಡ್ಡ ವ್ಯತ್ಯಾಸ ಮಾಡುತ್ತೆ, ಅಂಥ ದೊಡ್ಡ ಸಮಸ್ಯೆ ಮತ್ತು ಅಂಥ ದೊಡ್ಡ ಪ್ರಮೇಯ ಆಗಿದೆ. ಸೊ ಶುಂಠಿಯ ಬೆಳೆ ಬಗ್ಗೆ ಮೊದಲು ನೋಡೋಣ, ಬೆಲೆ ಬಗ್ಗೆ ಕಡೆಗೆ ಮಾತಾಡೋಣ. ಶುಂಠಿ ಬೆಳೆ ಈ ವರ್ಷ ಅಂತೂ ಸಾಕಷ್ಟು ನಿರಾಶಾದಾಯಕವಾಗಿರ್ತಕ್ಕಂಥ ಬೆಳೆ ಬಂದಿದೆ. ಎಲ್ಲ ರೈತ ಮಿತ್ರರಿಗೂ ಸಾಕಷ್ಟು ಉತ್ತಮ ರೀತಿಯ ಬೆಳೆ ಪಡೀಲಿಕ್ಕೆ ಈ ವರ್ಷ ನಮಗೆ ಸಾಧ್ಯ ಆಗಿಲ್ಲ. ಕಾರಣ ಎಲೆ ಚುಕ್ಕಿ ಅನ್ನೋ ಒಂದು ಮಹಾಮಾರಿ. ಆ ಎಲೆ ಚುಕ್ಕಿ ನಮಗೆ ಸಾಕಷ್ಟು ಸಮಸ್ಯೆ ಕೊಟ್ಟಿರೋದ್ರಿಂದ ಅರವತ್ತು ದಿವಸ ತೊಂಬತ್ತು ದಿವಸಕ್ಕೆಲ್ಲ ಈ ವರ್ಷ ಎಲೆ ಚುಕ್ಕಿ ಶುರುವಾಯಿತು. ಅದರ ನಿರ್ವಹಣೆಗೆ ನಮಗೆ ಅನುಭವದ ಕೊರತೆ ಇತ್ತು, ಅದರ ನಿರ್ವಹಣೆಗೆ ಸ್ಪೆಸಿಫಿಕ್ ಆಗಿರುವಂಥ ಮಾಲಿಕ್ಯೂಲ್ಗಳ ಕೊರತೆ ಇತ್ತು, ಅಥವಾ ಅದರ ಜ್ಞಾನದ ಕೊರತೆ ಇತ್ತು. ಆ ಕಾರಣಕ್ಕೆ ನಾವು ಸಾಕಷ್ಟು ಬೆಳೆ ನಮಗೆ ಕುಂಠಿತ ಆಗಿದೆ, ಕುಂ ಬೆಳೆ ಹಾನಿಯಾಗಿದೆ, ಬೆಳೆ ನಷ್ಟ ಆಗಿದೆ, ಸಂಪೂರ್ಣವಾಗಿ ಬೆಳೆ ಕಳ್ಕೊಂಡಂತಕ್ಕಂಥ ನಾವು ರೈತರುಗಳು ಇದ್ದೇವೆ. ಮತ್ತು ಒಂದಿಷ್ಟು ಸಾಕಷ್ಟು ಸರಿಯಾಗಿ ನಿರ್ವಹಣೆ ಆದ ಜಾಗದಲ್ಲಿ ಒಂದಷ್ಟು ಮಾರ್ಗದರ್ಶನ ತೆಗೆದುಕೊಂಡು ನಿಮಗೆ ಯಾವ ಸಮಯಕ್ಕೆ ಏನು ಮಾಡಬೇಕು, ಎಷ್ಟು ಮಾಡಬೇಕು, ಹೇಗೆ ಮಾಡಬೇಕು, ಆ ರೀತಿಯ ಪ್ರಮೇಯದನ್ನು ಕರೆಕ್ಟಾಗಿ ನಾವು ಮುಂದುವರ್ಸ್ಕೊಂಡು ಹೋದ ಪ ಹೋದ ಪಕ್ಷದಲ್ಲಿ ನಮಗೆ ಇವತ್ತಿಗೂ ಸಾಕಷ್ಟು ಕಡೆ ಉತ್ತಮ ಬೆಳೆ ಇದೆ. ಒಂದಷ್ಟು ರೀತಿಯಲ್ಲಿ ನಿರ್ವಹಣೆ ಆದ ಜಾಗದಲ್ಲಿ ಉತ್ತಮ ಬೆಳೆ ಇದೆ. ಸೊ ಹಾಗಾಗಿ ಈಗ ಈ ವರ್ಷದ ಬೆಳೆ ಏನಿದೆ ನಮಗೆ ಸಾಕಷ್ಟು ರೋಗ ಅತಿಯ ಅತಿಯಾಗಿರ್ತಕ್ಕಂಥ ರೋಗ ಬಾಧೆಗೆ ಒಳಪಟ್ಟಿದೆ. ಹಾಗೆ ಉತ್ತಮ ಬೆಲೆ ಬೆಲೆಯನ್ನು ನಿರೀಕ್ಷೆ ರೈತರು ಮಾಡ್ತಾ ಇದ್ದಾರೆ. ತುಂಬ ವ್ಯಂಗ್ಯ ಮತ್ತು ತುಂಬ ಸಾ ವಿಚಿತ್ರವಾದ ವಿಷಯ ಏನು ಅಂತ ಹೇಳಿದ್ರೆ, ಸಾಕಷ್ಟು ಬೆಳೆ ಹಾಳಾಗಿದೆ, ಆ ಕಾರಣಕ್ಕೆ ನಮ್ಗೆ ಒಳ್ಳೆ ಬೆಳೆ ಬೆಲೆ ಸಿಗುತ್ತೆ ಅನ್ನೋದು ರೈತರು ಅನ್ಕೋತಾ ಇದ್ದೀವಿ. ಅದು ಒಂದು ಮಾರ್ಕೆಟ್ ಡೈನಾಮಿಕ್ಕು, ಡಿಮ್ಯಾಂಡು ಸಪ್ಲೈ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಬಂದಾಗ ಆ ರೀತಿ ಭಾವನೆಗಳು ಸಹಜ. ಮತ್ತು ಉತ್ತಮ ಬೆಲೆ ಸಿಗಬೇಕು ಅಂತ ಎಲ್ಲ ರೈತರು ಅಪೇಕ್ಷೆ ಪಡೋದ್ರಲ್ಲಿ ಏನೂ ತಪ್ಪಿಲ್ಲ. ಅವರು ಪಟ್ಟ ಶ್ರಮಕ್ಕೆ ಉತ್ತಮ ಬೆಲೆ ಸಿಗಲೇಬೇಕು ಸ್ನೇಹಿತರೆ. ಆದರೆ ಏನಾಗಿದೆ ಅಂತ ಹೇಳಿದ್ರೆ, ಸಾಕಷ್ಟು ಜನರ ಬೆಳೆ ಹಾಳಾಗಿದ್ದ ಕಾರಣಕ್ಕೆ ಉತ್ತಮ ಬೆಲೆ ಸಿಗುತ್ತೆ ಅನ್ನೋದಾದರೆ ಪಾಪ ಸಾಕಷ್ಟು ಜನ ರೈತರಿಗೆ ಅಲ್ಲಿ ನಷ್ಟನೂ ಆಗಿದೆ ಅನ್ನೋದು ಒಂದು ಪ್ರಮೇಯ. ಸೊ ಈ ಮತ್ತೆ ಈ ಸರಿ ನಾವೇನು ಮಾಡಿದ್ದೀವಿ, ಅನಿವಾರ್ಯವಾಗಿ ಎಲೆ ಚುಕ್ಕಿಯ ಕಾರಣಕ್ಕೆ ಪ್ರತಿ ಹತ್ತರಿಂದ ಹನ್ನೆರಡು ದಿವಸಕ್ಕೆ ಅಗ್ರೆಸಿವ್ ಆಗಿ ಫಂಗಿಸೈಡ್ ಮ್ಯಾನೇಜ್ಮೆಂಟನ್ನು ಮಾಡಲೇಬೇಕಾದ ಅನಿವಾರ್ಯತೆಗೆ ನಾವೆಲ್ಲರೂ ಸಿಲ್ಕಿ ಸಿಲುಕಿದ್ದ ಕಾರಣಕ್ಕೆ ನಾವು ಅದನ್ನು ಮಾಡಿದ್ದೀವಿ. ಆ ಪ್ರಮಾಣದಲ್ಲಿ ಅಗ್ರೆಸಿವ್ ಆಗಿ ಮ್ಯಾನೇಜ್ಮೆಂಟ್ ಆದ ಕಾರಣಕ್ಕೆ ಒಂದಷ್ಟು ನಮಗೆ ಇಳುವರಿಯಲ್ಲಿ ಕುಸಿತ ಕಂಡು ಬರ್ತಕ್ಕಂಥ ಎಲ್ಲ ಅವಕಾಶ ಇದೆ. ಇಳುವರಿಯಲ್ಲಿ ಕುಸಿತ ಆಗುತ್ತೆ, ಯಾರ್ದು ಬೆಳೆ ಇದೆ ಅವ್ರದ್ದು ಕೂಡ ಇಳುವರಿಯಲ್ಲಿ ಕುಸಿತ ಆಗ್ಬೋದು. ಮೊದಲನೇದೇನಾಗಿದೆ, ಬೆಳೆನೇ ನಷ್ಟ ಆಗಿಬಿಟ್ಟಿದೆ ಸಾಕಷ್ಟು ಜನರದ್ದು. ಮತ್ತು ಬೆಳೆನ ಉಳಿಸ್ಕೊಳ್ಳುವಂಥ ಎಲ್ಲ ಸಾಹಸ ಮಾಡಿ ಎಲ್ಲ ಪ್ರಯತ್ನ ಮಾಡಿ ಒಂದಷ್ಟು ಜನ ರೈತರು ಬೆಳೆ ಉಳಿಸ್ಕೊಂಡ್ರು ಅಲ್ಲಿ ನಮಗೆ ಇಳುವರಿ ಕುಂಠಿತ ಆಗತ್ತ ಎಲ್ಲ ಲಕ್ಷಣಗಳು ಇದೆ.
ಇವೆಲ್ಲದನ್ನು ನಾವು ಗಮನಿಸಿದಾಗ ನಾವು ವಿಶೇಷವಾಗಿ ಮುಂದಿನ ವರ್ಷದ ಶುಂಠಿಯ ಬೆಳೆ ಮಾಡುವಾಗ ಅಥವಾ ಶುಂಠಿಯನ್ನು ಒಂದು ಕಮರ್ಷಿಯಲ್ ಕ್ರಾಪ್ ಇದೆ, ಕ್ಯಾಶ್ ಕ್ರಾಪ್ ಇದೆ, ಇದನ್ನು ನಾವು ಮುಂದೆ ಹೇಗೆ ಒರೆಸ್ಕೊಂಡು ಹೋಗಬೇಕು ಅನ್ನೋ ರೀತಿಯ ಎಲ್ಲ ರೀತಿಯ ನಾವು ಆಲೋಚನೆಗಳನ್ನು, ಅನಾಲಿಸಿಸ್ಗಳನ್ನು ಮಾಡೇ ನಾವು ಮುಂದೆ ಹೋಗಬೇಕಾಗತ್ತೆ. ಸೊ ಇಳುವರಿ ಕಡಿಮೆ ಆಗ್ತಾಯಿದೆ, ನಿಮಗೆ ಖರ್ಚು ಹೆಚ್ಚಿಗೆ ಆಗ್ತಾಯಿದೆ. ಪ್ರತಿ ಹತ್ತು ಹನ್ನೆರಡು ದಿವಸಕ್ಕೆ ನಾವು ಫಂಗಿಸೈಡ್ ಸ್ಪ್ರೇ ಮಾಡ್ತಾಯಿದ್ದೀವಿ. ಬೇರೆ ಬೇರೆ ವಿಚಿತ್ರ ವಿಚಿತ್ರ, ಈಗ ಪೆರಿಕ್ಯುಲೇರಿಯಾ ಅಥವಾ ಎಲೆಚುಕ್ಕಿ ಅನ್ನೋದು ಒಂದು ವಿಚಿತ್ರವಾದ ರೋಗನೇ ಇದಕ್ಕೆ. ಇದು ಈ ಮಟ್ಟದಲ್ಲಿ ಬಾಧಿಸಿರಲಿಲ್ಲ, ಈ ಮಟ್ಟದಲ್ಲಿ ನಿರ್ವಹಣೆ ಕೇಳಿರಲಿಲ್ಲ, ಈ ಮಟ್ಟದಲ್ಲಿ ಖರ್ಚನ್ನು ಕೇಳಿರಲಿಲ್ಲ ಶುಂಠಿಗೆ. ಈ ರೋಗ ಇತ್ತು, ಇದ್ರೂ ಈ ಪ್ರಮಾಣದಲ್ಲಿ ಆಗಿರಲಿಲ್ಲ. ಈ ಬಾರಿ ಸಾಕಷ್ಟು ಬೆಳೆ ನಷ್ಟ ಆಗಿರೋದ್ರಿಂದ ಸ್ನೇಹಿತರೆ, ಮತ್ತು ಇರುವಂಥ ಬೆಳೆಯಲ್ಲೂ ಇಳುವರಿಯಲ್ಲಿ ಕುಸಿತ, ಅಗ್ರೆಸಿವ್ ಫಂಗಿಸೈಡ್ ಮ್ಯಾನೇಜ್ಮೆಂಟ್ ಏನು ಮಾಡಿದ್ದೀವಿ ಅಂತ ಹೇಳಿದ್ವಿ, ಆ ಕಾರಣಕ್ಕೆ ಇಳುವರಿಯಲ್ಲೂ ಸಾಕಷ್ಟು ಕುಸಿತ ಕಾಣುವಂಥ ಎಲ್ಲ ಲಕ್ಷಣಗಳಿದೆ. ಮುಂದೆ ಈಗ ಇದೇ ರೋಗ ಬಾಧೆ ನಮಗೆ ಮುಂದೆ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷಕ್ಕೆ ಮುಂದುವರಿಯೋ ಸಾಧ್ಯತೆಗಳು ಇದೆ. ಹೇಗೆ ನಮಗೆ ರೋಗಗಳು ರೆಸಿಸ್ಟೆನ್ಸ್ ಬೆಳೆಸ್ಕೊಳ್ತವೆ ಫಂಗಿಸೈಡ್ಸ್ಗೆ, ಪೆಸ್ಟಿಸೈಡ್ಗೆ, ಅದೇ ಥರ ನಮ್ಮ ಶುಂಠಿ ಬೆಳೆ ಇರಲಿ ಅಥವಾ ಅಡಿಕೆ ಅಥವಾ ಯಾವುದೇ ಬೆಳೆ ಇರಲಿ, ಅವು ರೋಗ ನಿರೋಧಕ ಶಕ್ತಿಗಳನ್ನು ಬೆಳೆಸ್ಕೊಳ್ತವೆ. ಹಾಗಾಗಿ ನಮ್ಮ ರೈತರು ಗಾಬರಿ ಪಡೋ ಅವಶ್ಯಕತೆ ಇಲ್ಲ. ಸರಿಯಾದ ನಿರ್ವಹಣೆ, ಉತ್ತಮ ನಿರ್ವಹಣೆ, ಯಾವ ಸಮಯಕ್ಕೆ ಎಷ್ಟು ಮಾಡಬೇಕು, ಯಾವ ಪ್ರಮಾಣದಲ್ಲಿ ಮಾಡಬೇಕು, ಯಾವುದನ್ನು ಮಾಡಬೇಕು ಅನ್ನೋದನ್ನು ನಾವು ತಿಳ್ಕೊಂಡು ಮಾಡೋದ್ರಿಂದ ಸಾಕಷ್ಟು ಅನುಕೂಲಗಳಿದೆ. ಅದ್ರ ಮೂಲಕ ನಾವು ಬೆಳೆಯನ್ನು ರಕ್ಷಿಸ್ಕೋಬೋದು. ನಾವು ಒಂದು ಉತ್ತಮ ರೀತಿಯ ಇಳುವರಿ ಪಡೆಯೋದಕ್ಕೆ ಎಲ್ಲ ಪ್ರಯತ್ನಗಳನ್ನು ನಾವು ಮಾಡ್ಬೋದು. ಈ ವರ್ಷ ಕೂಡ ಸಾಕಷ್ಟು ಜನ ಮಾಡಿ ಅದರಲ್ಲಿ ಯಶಸ್ವಿ ಕೂಡ ಆಗಿದ್ದೀರಾ. ಹಾಗಾಗಿ ಇದು ಮುಂದುವರಿಯೋ ಸಾಧ್ಯತೆ ಇದ್ದರೂ ಕೂಡ ಇದರ ನಿರ್ವಹಣೆಯನ್ನು ಸರಿಯಾಗಿ ಮಾಡಿ ನಾವು ಹತೋಟಿಯ ಕ್ರಮಗಳನ್ನು ಸರಿಯಾಗಿ ತೆಗೆದುಕೊಂಡು ನಾವು ಈ ಬೆಳೆಯನ್ನು ಮುಂದುವರಿಸ್ಕೊಂಡು ಹೋಗ್ಬೋದು. ಅತಿಯಾಗಿ ನಾವು ಇದ್ರ ಬಗ್ಗೆ ಭಯಪಡೋ ಅವಶ್ಯಕತೆ ಇಲ್ಲ. ಸೊ ಇದಿಷ್ಟು ನಮಗೆ ಶುಂಠಿಯ ಬೆಳೆ ಬಗ್ಗೆ ಮಾತಾಡಿದ್ವಿ. ಈ ಬೆಳೆ ಬಗ್ಗೆ ಮಾತಾಡ್ತಾ ಮಾತಾಡ್ತಾನೆ ಬೆಲೆ ಬಗ್ಗೆನೂ ಒಂದಿಷ್ಟು ಮಾತಾಡಿದ್ದೇವೆ. ಭಾಳ ಸಿಂಪಲ್ ಇದೆ. ನಮಗೆ ಯಾವುದೇ ವಸ್ತುದು ನಮಗೆ ಡಿಮ್ಯಾಂಡು ಮತ್ತು ಸಪ್ಲೈ ಏನಿದೆ ಅದರ ಮೇಲೆ ಬೆಲೆ ನಿರ್ಧಾರ ಆಗುತ್ತೆ. ಉದಾಹರಣೆಗೆ ಬೇಡಿಕೆ ಮತ್ತು ಪೂರೈಕೆ ಅಂತ ಹೇಳ್ತೇವೆ, ಪೂರೈಕೆ ಅಂತ ಹೇಳ್ತೇವೆ. ಬೇಡಿಕೆ ಮತ್ತು ಪೂರೈಕೆ ಭಾಳ ಸರಳವಾಗಿರತಕ್ಕಂಥ ಅರ್ಥಶಾಸ್ತ್ರ. ನಿಮಗೆ ಬೇಡಿಕೆ ಹೆಚ್ಚಿದ್ದರೆ ಬೇಡಿಕೆ ಹೆಚ್ಚು ಇದ್ದರೆ ನಿಮಗೆ ಬೆಲೆ ಕೂಡ ಹೆಚ್ಚಿರುತ್ತೆ. ಏನಾಗುತ್ತೆ, ಬೇಡಿಕೆ ಹೆಚ್ಚಾದಾಗ ನಮಗೆ ಬೆಲೆ ಹೆಚ್ಚಾಗುತ್ತೆ, ಪೂರೈಕೆ ಹೆಚ್ಚಾದಾಗ ನಿಮಗೆ ಬೆಲೆ ಕಡಿಮೆ ಆಗುತ್ತೆ. ಇಷ್ಟೇ ಇರೋದು ಇದರ ಲೆಕ್ಕಾಚಾರ. ಆದರೆ ಇದು ಇಷ್ಟು ಸುಲಭಕ್ಕಿಲ್ಲ. ಯಾಕಂದರೆ ಬೇಡಿಕೆ ಅನ್ನೋದು ಯಾವ ಬೇಡಿಕೆ, ನಮ್ಮ ಶಿವಮೊಗ್ಗ ಜಿಲ್ಲೆಗೋ ಮೈಸೂರು ಜಿಲ್ಲೆಗೋ ಬೆಳಗಾವಿ ಜಿಲ್ಲೆಗೋ ಎಷ್ಟು ಬೇಡಿಕೆ ಇದೆ ಅಷ್ಟು ಮಾತ್ರ ಬೇಡಿಕೆನಾ? ಅಲ್ಲ. ಕರ್ನಾಟಕ ರಾಜ್ಯಕ್ಕೆ ಎಷ್ಟಿದೆ ಅಷ್ಟೇ ಬೇಡಿಕೆನಾ? ಇಲ್ಲ. ನಮ್ಮ ದೇಶದಲ್ಲಿ ನಾನಾ ರಾಜ್ಯಗಳಿದೆ, ಅಲ್ಲಿದೇನಿದೆ ಬೇಡಿಕೆ ಅದಷ್ಟೇ ಬೇಡಿಕೆನಾ? ಅದೂ ಅಲ್ಲ. ನಮಗೆ ಬೇರೆ ಬೇರೆ ದೇಶಕ್ಕೆ ರಫ್ತಾಗುತ್ತೆ. ಸೊ ಒಟ್ಟಾರೆ ಬೇಡಿಕೆ ಏನಿದೆ ಅದರ ಮೇಲೆ ಅದು ತೀರ್ಮಾನ ಆಗುತ್ತೆ. ಹಾಗಾಗಿ ಇದು ನಾನು ಈಗ ಎಷ್ಟು ಸುಲಭದಲ್ಲಿ ಹೇಳಿದೆ ನಿಮಗೆ ಬೇಡಿಕೆ ಮತ್ತು ಪೂರೈಕೆ ಮೇಲೆ ನಿರ್ಧಾರ ಆಗುತ್ತೆ. ಬೇಡಿಕೆ ಹೆಚ್ಚಿಗೆ ಇದ್ದಾಗ ಬೆಲೆ ಹೆಚ್ಚಾಗುತ್ತೆ, ಪೂರೈಕೆ ಕಡಿಮೆ ಆದಾಗ ಬೆಲೆ ಕಡಿಮೆ ಆಗುತ್ತೆ ಅಂತ. ಇದು ಆಗೋದು ಹಾಗೆಯೇ, ಆದರೆ ಅದನ್ನು ಅಷ್ಟು ಸುಲಭಕ್ಕೆ ಅರ್ಥೈಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಿಮಗೆ ಶುಂಠಿಯ ಬೆಲೆ ಅನ್ನೋದೇನಿದೆ ಯಾವತ್ತು ಇದು ಯಕ್ಷ ಪ್ರಶ್ನೆ ಸ್ನೇಹಿತರೆ.
ಯಾರೂ ಸಹಿತ ಕಡಖಂಡಿತವಾಗಿ ಈ ತಿಂಗಳಿಗೆ ಇನ್ನು ಹದಿನೈದು ದಿವಸಕ್ಕೆ ಎಷ್ಟಿರುತ್ತೆ, ಜನವರಿಗೆ ಎಷ್ಟಿರುತ್ತೆ, ಫೆಬ್ರವರಿಗೆ ಎಷ್ಟಿರುತ್ತೆ, ಮಾರುತಿ ಮಾರ್ಚಿಗೆ ಎಷ್ಟಿರುತ್ತೆ ಅಂತ ಹೇಳಲಿಕ್ಕೆ ಸಾಧ್ಯ ಸಾಧ್ಯತೆಗಳು ಇಲ್ಲವೇ ಇಲ್ಲ. ಹಾಗೆ ಹೇಳಿದ್ರೆ ನೀವು ಅದನ್ನು ನಂಬಿದರೆ ನೀವು ಅಲ್ಲಿ ಸಮಸ್ಯೆಗಳಿಗೆ ಸಿಲುಕು ಹಾಕ್ಕೊಳ್ತೀರ. ಈಗ ಈಗಿನ ವ್ಯವಸ್ಥೆಯಲ್ಲಿ ನಮಗೆ ಇದನ್ನು ನಾವು ತುಂಬಾ ತುಂಬ ಕೂಲಂಕುಷವಾಗಿ ತೀರ್ಮಾನ ಮಾಡಿ ನಾವು ಒಂದು ನಿರ್ಧಾರಕ್ಕೆ ಬರಬೇಕಾಗತ್ತೆ. ಇವತ್ತಿಗೆ ಹತ್ತತ್ರ ಬೆಲೆ ಶುಂಠಿದು ಬಂದು ಎರಡು ಸಾವಿರದ ಆರುನೂರರಿಂದ ಎರಡು ಸಾವಿರದ ಎಂಟುನೂರು ಇದೆ. ಕೆಲವು ಕೆಲವು ಭಾಗಗಳಲ್ಲಿ ನೂರು ರೂಪಾಯಿ ಕಡಿಮೆ ಇದೆ, ಕೆಲವು ಭಾಗಗಳಲ್ಲಿ ನೂರು ರೂಪಾಯಿ ಹೆಚ್ಚಿಗೆ ಇದೆ. ಇವತ್ತಿಗೆ ಹೋದ ವರ್ಷದ ಪರಿಸ್ಥಿತಿಗೆ ಹೋಲಿಸ್ಕೊಂಡ್ರೆ ಈ ಶುಂಠಿಯ ಬೆಲೆ ಉತ್ತಮವಾದ ಶುಂಠಿಯ ಬೆಲೆ ಸ್ನೇಹಿತರೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಇನ್ನು ಡಿಸೆಂಬರ್ ತನಕ, ಜನವರಿ ಹದಿನೈದರ ತನಕ ಅದರದ ಲೆಕ್ಕಾಚಾರದಲ್ಲಿ ಹೇಳೋದಾದರೆ, ಒಂದಷ್ಟು ವ್ಯಾಪಾರಸ್ಥರನ್ನು ಮಾತಾಡಿಸಿದಾಗ ಒಂದಷ್ಟು ನಾವು ರೈತರು, ನಾವು ಸಾಕಷ್ಟು ವರ್ಷಗಳಿಂದ ಶುಂಠಿ ಬೆಳೆದಿದ್ದೇವೆ. ನಮ್ಮ ಅನುಭವದಲ್ಲಿ ನಾವು ಹೇಳೋದಾದರೆ ಹತ್ತತ್ರ ಮೂರರಿಂದ ಮೂರುವರೆ ಸಾವಿರ ರೂಪಾಯಿ ತನಕ ನಮಗೆ ಬೆಲೆ ಸಿಗ್ತಕ್ಕಂಥ ಅವಕಾಶಗಳು ಇರಬಹುದು ಅನ್ನೋದು ಒಂದು ಅಂದಾಜು. ಇದು ತಪ್ಪು ಆಗಬಹುದು, ಅದನ್ನು ದಯವಿಟ್ಟು ಗಮನದಲ್ಲಿಟ್ಕೊಳ್ಳಿ. ಯಾರನ್ನು ಕೃಷ್ಣ ಸರ್ ಹೇಳ್ತಾ, ಕೃಷ್ಣ ಅವ್ರು ಹೇಳ್ತಾ ಇದ್ದಾರೆ, ಕೃಷಿ ಕೃಷ್ಣದಲ್ಲಿ ಹೇಳ್ತಾ ಇದ್ದಾರೆ, ಜನವರಿ ಡಿಸೆಂಬರ್ಗೆ ಮೂರುವರೆ ಸಾವಿರ ಬರುತ್ತೆ, ನಾನು ಅಲ್ಲಿ ತನಕ ಶುಂಠಿನೇ ಕೊಡೋದಿಲ್ಲ ಅಂತ ಇಟ್ಕೊಂಡು ಅದು ಒಂದೂವರೆ ಸಾವಿರ ಅಕಸ್ಮಾತ್ ಬಂದರೆ ಅದು ಯಾರನ್ನು ಹೊಣೆಗಾರನಾಗಿ ಮಾಡಲಿಕ್ಕೆ ಬರೋದಿಲ್ಲ. ನಮ್ಮ ಅನುಭವದಲ್ಲಿ ನಮಗೆ ಅನಿಸಿದ್ದು ನಾವು ತಿಳಿಸ್ತಾ ಇದ್ದೇವೆ. ಶುಂಠಿಯ ಬೆಲೆ ಮಾತ್ರ ಯಾವತ್ತೂ ನಿಮಗೆ ನಾನು ಆಗಲೇ ಹೇಳಿದ ಹಾಗೆ ಇದು ಒಂದು ಯಕ್ಷ ಪ್ರಶ್ನೆ. ಇದನ್ನು ನೀವು ತುಂಬ ಆಲೋಚನೆ ಮಾಡಿ ನೀವು ಬೆಳೆದಿರ್ತಕ್ಕಂಥ ಬೆಲೆಯನ್ನು ನಿಮಗೆ ಯಾವಾಗ ಸೂಕ್ತ ಅನಿಸುತ್ತೆ ಆವಾಗ ತಾವು ಮಾರಾಟ ಮಾಡಿಕೊಂಡು ಅದರದ್ದೇನು ಉತ್ಪತ್ತಿ ಇದೆ ಅದನ್ನು ಕಾಪಾಡಿಕೊಳ್ಳುವಂಥದ್ದು ಉತ್ತಮ ಸ್ನೇಹಿತರೆ. ಹಾಗಾಗಿ ಶುಂಠಿಯ ಬೆಲೆ ಮತ್ತು ಬೆಲೆಯಲ್ಲಿ ಇಷ್ಟೆಲ್ಲ ವಿಚಿತ್ರವಾಗಿರ್ತಕ್ಕಂಥ ಪ್ರಮೇಯ ಇದೆ. ನಾವು ಎಷ್ಟೋ ಸರಿ ನೋಡಿದ್ದೀವಿ, ನವೆಂಬರ್ನಲ್ಲಿ ಎರಡು ಸಾವಿರ ರೂಪಾಯಿ ಚೀಲ ಇದ್ದಿದ್ದು ಶುಂಠಿ ನಮಗೆ ಮಾರ್ಚ್ ಏಪ್ರಿಲ್ ಅಷ್ಟೊತ್ತಿಗೆ ಎಂಟು ಸಾವಿರ ಹೋಗಿರ್ತಕ್ಕಂಥ ಉದಾಹರಣೆಯೂ ಇದೆ. ಹಾಗಂಥೇಳಿ ಈ ವರ್ಷ ಎರಡು ಸಾವಿರದ ಎಂಟುನೂರು ಇದೆ, ಎಂಟು ಸಾವಿರ ಆಗುತ್ತೆ ಅಂತ ಕಾಯಿರಿ ಅಂತ ಹೇಳುವಂಥ ದಡ್ತನ, ಆ ರೀತಿಯ ಮಾರ್ಗದರ್ಶನ ನಾವು ಮಾಡಲಿಕ್ಕೆ ತಯಾರಿಲ್ಲ. ನಮಗೆ ಇರೋ ಒಂದೇ ಆಶಾಭಾವನೆ ಅಂದರೆ ಈ ವರ್ಷ ನಮಗೆ ಬೇಡಿಕೆ ಹೆಚ್ಚಾಗಿ ಆಗ್ತದೆ, ನಮಗೆ ಪೂರೈಕೆ ಕಡಿಮೆ ಆಗಿ ಆಗ್ತದೆ. ಬೇಡಿಕೆ ಯಾಕೆ ಹೆಚ್ಚಾಗ್ತದೆ ಅಂದರೆ ಪೂರೈಕೆ ಕಡಿಮೆ ಆದ ಕಾರಣಕ್ಕೆ ಬೇಡಿಕೆ ಹೆಚ್ಚಾಗ್ತದೆ. ಪೂರೈಕೆ ಕಡಿಮೆ ಆಗಲಿಕ್ಕೆ ಕಾರಣಗಳನ್ನು ನಾವು ಬೆಳೆಯ ಸಂಬಂಧಪಟ್ಟ ವಿಷಯದಲ್ಲಿ ನಾವು ತಿಳ್ಕೊಂಡಿದ್ದೀವಿ. ಇಳುವರಿ ಕುಸಿತ ಆಗುತ್ತೆ ಮತ್ತು ಬೆಳೆ ನಷ್ಟ ಆಗಿದೆ. ಆ ಕಾರಣಕ್ಕೆ ಬೆಳೆ ನಷ್ಟ ಅನ್ನೋದು ಸಾರ್ವತ್ರಿಕವಾಗಿದೆ. ಶಿವಮೊಗ್ಗ ಜಿಲ್ಲೆಗಾಗಿದೆ, ಮೈಸೂರು ಜಿಲ್ಲೆಗಾಗಿದೆ, ಬೆಳಗಾವಿಗಾಗಿದೆ, ಮಡಿಕೇರಿಗಾಗಿದೆ, ಹಾಗಿಲ್ಲ, ಪೂರ್ತಿ ನಮ್ಮ ದೇಶಾದ್ಯಂತ ಆಗಿದೆ. ನಮ್ಮ ದೇಶಾದ್ಯಂತ ಆಗಿದ್ದಷ್ಟೇ ಅಲ್ಲದೆ ಹೆಚ್ಚೆಚ್ಚು ಶುಂಠಿಯನ್ನು ಬೆಳೆತಕ್ಕಂಥ ಎಲ್ಲ ಹೊರದೇಶಗಳಲ್ಲೂ ಸಹಿತ ಈ ಪೆರಿಕ್ಯುಲೇರಿಯಾ ಅಥವಾ ಎಲೆ ಚುಕ್ಕಿ ಬ್ಲಾಸ್ಟ್ ಅಂತ ಏನಿದೆ ಈ ರೋಗ ವಿಪರೀತವಾಗಿ ಬಾಧೆ ಕೊಟ್ಟು ಸಂಪೂರ್ಣ ಹತ್ತತ್ರ ಒಂದು ಕನಿಷ್ಠ ಕನಿಷ್ಠ ಒಂದು ಅಂದಾಜಿನ ಪ್ರಕಾರ ನಲವತ್ತರಿಂದ ಅರವತ್ತು ಭಾಗದಷ್ಟು ಶುಂಠಿಯ ಬೆಳೆಯನ್ನೇ ನಾಶ ಮಾಡಾಕ್ಬಿಟ್ಟಿದೆ. ಹಾಗಾಗಿ ಅನಿವಾರ್ಯವಾಗಿ ಇದಕ್ಕೆ ಬೇಡಿಕೆ ಬರ್ಬೋದು, ಪೂರೈಕೆಯಲ್ಲಿ ಕೊರತೆ ಆಗೋ ಕಾರಣಕ್ಕೆ ಬೇಡಿಕೆ ಬಂದು ಉತ್ತಮ ಬೆಲೆ ಸಿಕ್ಕಬೋದು ಅನ್ನೋದು ಒಂದು ಸಾರ್ವತ್ರಿಕ ಅಭಿಪ್ರಾಯ. ಅದು ತಪ್ಪು ಆಗಲೂ ಕೂಡ ಬಹುದು. ಹಾಗಾಗಿ ತಾವುಗಳು ತುಂಬ ವಿವೇಚನೆಯಿಂದ ತುಂಬ ಆಲೋಚನೆ ಮಾಡಿ ತಮಗೆ ಎಷ್ಟು ರೇಟ್ ಬಂದಾಗ ಕೊಟ್ಟರೆ ನನಗೆ ಸರಿ ಅನಿಸುತ್ತೆ, ಅಥವಾ ಈ ರೇಟ್ ಇನ್ನು ಬರದೇ ಇರ್ಬೋದು ಅಂತ ಅನಿಸುತ್ತೆ, ಅಥವಾ ಈ ರೇಟ್ ನನಗೆ ಸಾಕು ಅನಿಸುತ್ತೆ ನನಗೆ, ಆವತ್ತು ನೀವು ಶುಂಠಿಯನ್ನು ಕೊಟ್ಟುಬಿಟ್ಟು ತಾವು ಆ ವ್ಯವಹಾರವನ್ನು ಮುಗಿಸ್ಕೊಳ್ಳೋದು ತುಂಬ ಉತ್ತಮವಾದ ನಿರ್ಣಯ ಅನ್ನೋದು ನನ್ನ ಅಭಿಪ್ರಾಯ ಸ್ನೇಹಿತರೆ. ಮತ್ತು ಇದರ ಜೊತೆಗೆ ಏನು ಮಾಡಬೇಕಂತ ಹೇಳಿದ್ರೆ ನಮಗೆ ಇನ್ನೊಂದು ವಿಷಯಗಳನ್ನು ವಿಶೇಷವಾಗಿ ನಾವು ಗಮನಿಸಬೇಕು. ಮುಂದಿನ ವರ್ಷಕ್ಕೆ ನಾವು ಭಯ ಬೇಡ, ನೀವು ಬೆಳಿಬೋದು ಶುಂಠಿನ, ರೋಗ ಬಾಧೆನ ನಾವು ಹತೋಟಿಗೆ ತಂದ್ಕೋಬೋದು. ಈ ವರ್ಷವೇ ನಮ್ಮ ವೈಯಕ್ತಿಕ ಮಾರ್ಗದರ್ಶನ ತಗೊಂಡವರು ರೋಗ ಬಾಧೆನ ಸಂಪೂರ್ಣವಾಗಿ ಹತೋಟಿಗೆ ತಂದ್ಕೊಂಡು ತುಂಬ ಒಂದು ಪರ್ಸೆಂಟ್ ಎರಡು ಪರ್ಸೆಂಟಷ್ಟು ಟೋಟಲ್ ಏನು ಫ್ಲಾಟ್ ಇದೆ ಅಲ್ಲಿ ಒಂದು ಪರ್ಸೆಂಟ್ ಎರಡು ಪರ್ಸೆಂಟಷ್ಟು ರೋಗ ಬಾಧೆ ಕಾಣಿಸ್ಕೊಂಡಿರ್ಬೋದು. ಅದು ನಿಯಂತ್ರಣದಲ್ಲಿದೆ, ಅದು ಹತೋಟಿಯಲ್ಲಿದೆ. ಬೆಳೆನೂ ಇದರಲ್ಲಿ ಇಳುವರಿಯಲ್ಲಿ ಕುಸಿತ ಆಗದೇ ಇರೋ ರೀತಿಯಲ್ಲಿ ನಾವು ಅದನ್ನು ನಿರ್ವಹಣೆ ಮಾಡಿ ಉತ್ತಮ ಇಳುವರಿ ಈ ವರ್ಷ ನಾವು ನಿರೀಕ್ಷೆನ ಮಾಡ್ತಾ ಇದ್ದೇವೆ. ಸೊ ಹಾಗಾಗಿ ನಾವು ಮುಂದಿನ ವರ್ಷಕ್ಕೆ ಸಹಿತ ನಾವು ತಯಾರಿ ಮಾಡ್ಕೋಬೇಕು. ಶುಂಠಿ ನಾವು ಪ್ರತಿ ವಿಡಿಯೋದಲ್ಲಿ ಹೇಳ್ತೇನೆ, ಅದು ಎಂಟು ತಿಂಗಳ ಬೆಳೆ ಅಲ್ಲ, ಹದಿನಾಲ್ಕು ಹದಿನಾರು ತಿಂಗಳ ಬೆಳೆ. ಸೊ ಮುಂದಿನ ವರ್ಷಕ್ಕೋಸ್ಕರನೂ ನಾವು ಈಗಾಗಲೇ ಶುಂಠಿ ಬೆಳೆಯನ್ನು ತಯಾರಿಯನ್ನು ಮಾಡ್ಕೋ, ಶುಂಠಿ ಬೆಳಿಬೇಕು ಅನ್ನೋ ಅಭಿಪ್ರಾಯದವರು ತಯಾರಿನ ಮಾಡ್ಕೋಬೇಕು ಸ್ನೇಹಿತರೆ. ಸೊ ಅದನ್ನು ನಾನು ಒಂದು ಸ್ವಲ್ಪ ವಿಸ್ತೃತವಾಗಿ ಸೂಪರ್ ಮಿನಿಟ್ನಲ್ಲಿ ತಿಳಿಸ್ತೇನೆ. ಪ್ರತಿ ದಿವಸದ ಸೂಪರ್ ಮಿನಿಟ್ ಹಾಗೆ ಇವತ್ತು ಸೂಪರ್ ಮಿನಿಟ್ ಇದೆ, ಅದರಲ್ಲಿ ನಾನು ವಿಸ್ತೃತವಾಗಿ ತಮಗೆ ತಿಳಿಸ್ತೇನೆ ಸ್ನೇಹಿತರೆ. ಈ ಎಲ್ಲ ವಿಷಯಗಳು ತಮಗೆ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹೆಚ್ಚೆಚ್ಚು. ಯಾರೆಲ್ಲ ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಶೇಷವಾಗಿ ವೈಯಕ್ತಿಕ ಮಾರ್ಗದರ್ಶನದ ಅವಶ್ಯಕತೆ ಯಾರಿಗಾದ್ರು ಇದ್ದರೆ ನಮ್ಮನ್ನು ಸಂಪರ್ಕಿಸ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಪ್ರತಿದಿನದ ಸೂಪರ್ ಮಿನಿಟ್ ಹಾಗೆ ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ನಾವು ಶುಂಠಿಯ ಬೆಳೆ ಮತ್ತು ಬೆಲೆ ಏನು ಹೆಡ್ಲೈನ್ ಹಾಕ್ಕೊಂಡಿದ್ದೀವಿ, ಇದಕ್ಕೆ ಸಂಬಂಧಪಟ್ಟಂಗೆ ಒಂದಿಷ್ಟು ಸ್ತು ವಿಸ್ತೃತವಾಗಿ ಮಾತನಾಡೋಣ. ರೋಗ ಬಾಧೆ ವಿಪರೀತ ಇತ್ತು ಈ ವರ್ಷ, ಅದರಲ್ಲಿ ಎರಡನೇ ಮಾತಿಲ್ಲ. ಸೊ ರೇ ನಮಗೆ ಶುಂಠಿಗೆ ರೋಗ ಬಾಧೆ ವಿಪರೀತ ಇದ್ದಿದ್ದು ಇದ್ದ ಕಾರಣಕ್ಕೆ ನಮಗೆ ಖರ್ಚಿನಲ್ಲಿ ಖರ್ಚು ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟಷ್ಟು ನಮಗೆ ಹೆಚ್ಚುವರಿಯಾಗಿ ಖರ್ಚಾಗಿದೆ ಈ ವರ್ಷ. ಪ್ರತಿ ವರ್ಷ ನಾವು ಎಷ್ಟು ಬೆಳಿತಿದ್ವಿ, ನೂರು ರೂಪಾಯಿ ಖರ್ಚು ಮಾಡಿ ಶುಂಠಿ ಬೆಳಿತೀವಿ ಅಂದರೆ ಈ ವರ್ಷ ನಾವು ನೂರ ಇಪ್ಪತ್ತೈದು ರೂಪಾಯಿ ಖರ್ಚು ಮಾಡಬೇಕಾಗಿದೆ ಶುಂಠಿ ಬೆಳೀಲಿಕ್ಕೆ. ಸೊ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟಷ್ಟು ನಮಗೆ ಶುಂಠಿಗೆ ಈ ವರ್ಷ ನಾವು ಶುಂಠಿ ಉತ್ಪಾದನೆ ಮಾಡುವಾಗ ನಮಗೆ ಖರ್ಚಿನ ವೆಚ್ಚದಲ್ಲಿ ಹೆಚ್ಚಿಗೆ ಆಗಿದೆ. ರೋಗ ಬಾಧೆ ಇರೋದೇ ಇದಕ್ಕೆ ಮುಖ್ಯವಾದ ಕಾರಣ ಸ್ನೇಹಿತರೆ. ಇನ್ನೊಂದೇನು ಸಮಸ್ಯೆ ಆಗಿದೆ ಅಂತ ಹೇಳಿದ್ರೆ, ಈ ರೋಗ ಬಾಧೆ ಇರೋ ಕಾರಣಕ್ಕೆ ನಮಗೆ ಇಳುವರಿಯಲ್ಲೂ ಸಹಿತ ಐದರಿಂದ ಇಳುವರಿಯಲ್ಲೂ ಸಹಿತ ಕ್ಷಮಿಸಿ ಹತ್ತರಿಂದ ಇಪ್ಪತ್ತು ಪರ್ಸೆಂಟಷ್ಟು ಕುಂಠಿತ ಆಗಿದೆ. ಇದನ್ನು ನಾನು ಮೊದಲೇ ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ ಯಾವ ಕಾರಣಕ್ಕೆ ಅಂತ. ನಾವು ಅಗ್ರೆಸಿವ್ ಫಂಗಿಸೈಡ್ ಮ್ಯಾನೇಜ್ಮೆಂಟ್ ಮಾಡಬೇಕಾಯಿತು ಅನಿವಾರ್ಯವಾಗಿ, ಮತ್ತು ವಿಪರೀತ ಮಳೆ ಇದ್ದ ಕಾರಣಕ್ಕೂ ಅಗ್ರೆಸಿವ್ ಫಂಗಿಸೈಡ್ ಮ್ಯಾನೇಜ್ಮೆಂಟ್ ಮಾಡಿದ ಕಾರಣಕ್ಕೂ ನಮಗೆ ಇಳುವರಿಯಲ್ಲಿ ಮತ್ತು ಈ ರೋಗ ಬಾಧೆ ಇರತಕ್ಕಂಥ ಫ್ಲಾಟ್ಗಳಲ್ಲಿ ನಮಗೆ ಮತ್ತೆ ಅದೇ ಪ್ರಶ್ನೆಗೆ ಹೋಗ್ತೀವಿ. ಕ್ಲೋರೋಸಿಂಥಸಿಸು, ಫೋಟೋ ಕ್ಲೋರೋಫಿಲ್ಲು, ಫೋಟೋಸಿಂಥಸಿಸು ಸರಿಯಾಗಿ ಫೋಟೋಸಿಂಥಸಿಸ್ ಆಗಿರೋ ಕಾರಣಕ್ಕೆ ಗಡ್ಡೆಗಳು ಸರಿಯಾಗಿ ರೂಪ ಆಗಲಿಲ್ಲ, ರೈಸೋಮ್ಗಳು ತೂಕ ಚೆನ್ನಾಗಿ ಬರ್ತಾ ಇಲ್ಲ, ಉತ್ತಮ ಗುಣಮಟ್ಟದಲ್ಲಿ ಬರ್ತಾ ಇಲ್ಲ. ಹತ್ತರಿಂದ ಇಪ್ಪತ್ತು ಪರ್ಸೆಂಟಷ್ಟು ನಮಗೆ ಇದರಲ್ಲಿ ಇಳುವರಿ ಕುಂಠಿತ ಆಗುತ್ತೆ. ಸೊ ಈಗ ಕಾಡ್ತಾ ಮುಂದೆ ಕಾಡ್ತಕ್ಕಂಥ ಪ್ರಶ್ನೆ ಏನಂದರೆ, ನಾವು ಮುಂದಿನ ವರ್ಷ ಏನು ಮಾಡಬೇಕು? ಮುಂದಿನ ವರ್ಷ ಮಾಡಬೇಕು ಅಂದರೆ ನಾವು ಶುಂಠಿಯನ್ನು ಸತತವಾಗಿ ಬೆಳೀತಾ ಹೋಗಬೇಕು. ಅದು ಐದು ವರ್ಷದ ಬೆಳೆ ಅಂತ ನಾವು ಸಾಕಷ್ಟು ವಿಡಿಯೋದಲ್ಲಿ ಹೇಳಿದ್ದೀವಿ. ಪ್ರತಿ ವರ್ಷ ನಾವು ಶುಂಠಿ ಬೆಳೀತಾ ಹೋಗ್ತೇವೆ.
ಪ್ರತಿ ವರ್ಷ ಶುಂಠಿ ಬೆಳೆದಾಗಲೂ ನಮಗೊಂದು ದರ ಸಿಗ್ತಾ ಇರ್ತದೆ. ಆ ದರ ನಮಗೆ ಏನಿದೆ, ಈಗ ನಾವು ನಾಲ್ಕುನೂರು ಮೂರು ಚೀಲ ನಾವು ಶುಂಠಿ ಬೆಳಿತೀವಿ ಅಂತ ಹೇಳಿದ್ರೆ ನಮಗೆ ಪ್ರತಿ ವರ್ಷ ಎರಡು ಸಾವಿರ ರೂಪಾಯಿ ಅಷ್ಟು ಆವರೇಜ್ ದರ ಸಿಕ್ಕರು ನಮಗೆ ಎಕರೆಗೆ ಎಂಟು ಲಕ್ಷದಷ್ಟು ನಮಗೆ ಇದರಲ್ಲಿ ಆದಾಯ ಬರುತ್ತೆ. ಇದು ನಿವ್ವಳ ಆದಾಯ ಅಲ್ಲ. ಇದರಲ್ಲಿ ನಾವು ಐದು ಲಕ್ಷ ಖರ್ಚು ಮಾಡಿದ್ದೀವಿ, ಆರು ಲಕ್ಷ ಖರ್ಚು ಮಾಡಿದ್ದೀವಿ ಅನ್ನೋ ಸ್ನೇಹಿತರಿದ್ದೀರಿ. ನಮಗೆ ಒಟ್ಟಾರೆ ಒಂದರಿಂದ ಎರಡರಿಂದ ಮೂರು ಲಕ್ಷ ತನಕ ನಮಗೆ ಎಕರೆಗೆ ನಿವ್ವಳ ಬರುತ್ತೆ. ಎಕರೆಗೆ ಎರಡರಿಂದ ಮೂರು ಲಕ್ಷ ತನಕ ನಮಗೆ ನಿವ್ವಳ ಬರುತ್ತೆ, ಇಷ್ಟು ಖರ್ಚು ಅಂತ ನಾವು ಅಂದ್ಕೊಂಡಾಗ. ಸೊ ಮುಂದಿನ ವರ್ಷಕ್ಕೆ ಸಮಸ್ಯೆ ಏನಾಯಿತು, ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಅಂತ ಹೇಳಿದ್ರೆ ಈ ವರ್ಷ ಐದು ಲಕ್ಷ ಇದ್ದ ಖರ್ಚು ಮುಂದಿನ ವರ್ಷಕ್ಕೆ ಆರು ಲಕ್ಷ ಆಗುತ್ತೆ ಅನ್ನೋದನ್ನು ಗಮನದಲ್ಲಿಡಬೇಕು. ನಾವು ಅದನ್ನು ತುಂಬ ಆಲೋಚನೆ ಮಾಡಿ ಈಗೆಲ್ಲ ನಿರ್ಧಾರಗಳನ್ನು ತಗೋಬೇಕು. ಈ ನಾನ್ನೂರು ಮೂಟೆ ಬೆಳೆಯೋದೇನಿದೆ ಇದು ತುಂಬ ಅನಿವಾರ್ಯ ಮತ್ತು ತುಂಬ ಪ್ರಮುಖ. ಇದನ್ನು ನಾವು ರೋಗರಹಿತವಾಗಿ ಬೆಳೆ ಮಾಡಿದಾಗ, ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಮಾಡಿದಾಗ, ಸಮಗ್ರ ಕೀಟನಾಶಕ ರೋಗನಾಶಕಗಳ ನಿರ್ವಹಣೆ ಮಾಡಿದಾಗ ಮಾತ್ರ ನಮಗೆ ಈ ಬೆಳೆಯನ್ನು ನಾವು ತೆಗಿಲಿಕ್ಕೆ ಸಾಧ್ಯತೆ ಇದೆ. ಈ ವರ್ಷ ನಮ್ಗಾಗಲೇ ಬರ್ತಿರ್ತಕ್ಕಂಥ ವರದಿ ಪ್ರಕಾರ ನಾನ್ನೂರೈವತ್ತು ಚೀಲ ಬರ್ತಕ್ಕಂಥ ಜಾಗದಲ್ಲಿ ನಮಗೆ ಇನ್ನೂರೈವತ್ತು ಇನ್ನೂರ ಎಂಬತ್ತು ಚೀಲಕ್ಕೆ ಬೆಳೆ ನಿಂತ್ಕೊಳ್ತಾ ಇದೆ. ಆ ಥರ ಆದ ಪ್ರಮೇಯದಲ್ಲಿ ನಮಗೆ ಕಷ್ಟಕ್ಕೆ ಸಿಕ್ಕಾಕೊಳ್ತೇವೆ. ಈ ಎರಡು ಸಾವಿರನೂ ಪ್ರತಿ ವರ್ಷ ಇರುತ್ತಾ ಇದು ಗೊತ್ತಿಲ್ಲ. ಇದು ಆರು ಸಾವಿರನೂ ಆಗ್ಬೋದು, ಇದು ಒಂದು ಸ ಒಂದೇ ಸರಿಗೆ ಒಂದೂವರೆ ಸಾವಿರಕ್ಕೂ ಹೋಗ್ಬೋದು. ಸೊ ನಮ್ಮ ಪ್ರಮೇಯ, ನಮ್ಮ ಅನುಭವ, ನಮ್ಮ ಮಾರ್ಗದರ್ಶನ ಏನಂತ ಹೇಳಿದ್ರೆ, ನಾವು ಕಂಟಿನ್ಯೂಸ್ ಆಗಿ ಐದು ವರ್ಷ ಶುಂಠಿ ಬೆಳಿತೀವಿ. ಎಲ್ಲ ವರ್ಷದಲ್ಲೂ ಹೀಗಾಗಿ ಹೀಗಾಗಿ ಯಾವುದೋ ಒಂದು ವರ್ಷ ಅತ್ಯಂತ ಉತ್ತಮವಾದ ಬೆಳೆ ಸಿಗುತ್ತೆ, ಅತ್ಯಂತ ಉತ್ತಮವಾದ ಬೆಲೆನೂ ಸಿಕ್ಕಿರುತ್ತೆ. ಆ ವರ್ಷದಲ್ಲಿ ನಾವು ತುಂಬಾ ಈ ಐದು ವರ್ಷಕ್ಕೆ ಏನು ಬೇಕು ಅಷ್ಟು ನಮಗೆ ಆದಾಯ ಸಿಗುತ್ತೆ. ಇದು ನಿಮ್ಗೆ ರೈತರಿಗೆ ಗೊತ್ತಿದೆ, ನಾನು ಬಿಡಿಸಿ ಹೇಳೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಹಾಗಾಗಿನೇ ಸೂಪರ್ ಮಿನಿಟ್ನಲ್ಲಿ ನಾವು ಮುಂದಿನ ವರ್ಷಕ್ಕೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಹೆಚ್ಚಿಗೆ ಖರ್ಚು ಮಾಡಲಿಕ್ಕೆ ಈಗಲೇ ನಾವು ರೆಡಿ ಆಗಬೇಕು, ಅದು ಅನಿವಾರ್ಯ ಇದೆ. ಅದನ್ನು ದಯವಿಟ್ಟು ಗಮನದಲ್ಲಿಟ್ಕೊಳ್ಳಿ. ಮತ್ತು ಇಳುವರಿಯನ್ನು ನಾವು ಹೆಚ್ಚಿಗೆ ಮಾಡ್ಕೊಳ್ಳಿಕ್ಕೆ ಏನೇನು ಬೇಕು ಅದನ್ನೆಲ್ಲ ನಾವು ಮಾಡಬೇಕಾಗತ್ತೆ. ಈ ಕಾರಣಕ್ಕೂ ಅಷ್ಟೇ, ರೋಗಬಾಧೆ ಇದ್ದ ಕಾರಣಕ್ಕೂ ಇಳುವರಿ ಕಡಿಮೆ ಇರೋ ಕಾರಣಕ್ಕೂ ಈ ಬಾರಿ ಒಂದಷ್ಟು ಉತ್ತಮ ಬೆಲೆ ಸಿಕ್ಕಬಹುದು. ಕಳೆದ ಬಾರಿಗೆ ಹೋಲಿಸ್ಕೊಂಡ್ರೆ ನಿಮಗೆ ಖಂಡಿತವಾಗ್ಲೂ ಉತ್ತಮ ಬೆಲೆ ಸಿಗುವಂಥ ಎಲ್ಲ ಅವಕಾಶಗಳಿದೆ ಅನ್ನೋದನ್ನು ನಾನು ತಿಳಿಸ್ತಾ, ಯಾವ ಸಮಯದಲ್ಲಿ ಸಿಗುತ್ತೆ, ಎಷ್ಟು ಸಿಗುತ್ತೆ ಗೊತ್ತಿಲ್ಲ. ನಿಮಗೆ ನಾನು ಮೊದಲೇ ಹೇಳಿದಾಗೆ ಅದು ಒಂದು ಯಕ್ಷ ಪ್ರಶ್ನೆ, ಅದನ್ನು ನೀವುಗಳೇ ತೀರ್ಮಾನ ಮಾಡಬೇಕು. ಈ ಸಮಯದಲ್ಲಿ ಈ ಬೆಲೆ ಇದೆ, ನನಗೆ ಇಷ್ಟು ಸಾಕು, ನನಗೆ ಚೀಲಕ್ಕೆ ಮೂರು ಸಾವಿರ ಸಿಕ್ಕರೆ ಸಾಕಪ್ಪ, ನನಗೆ ಓಕೆ ಅನ್ಸಿದ್ರೆ ನೀವು ಮೂರು ಸಾವಿರದಲ್ಲಿ ಮಾರ್ಕೊಳ್ಳಿ. ಇಲ್ಲ ನನಗೆ ಚೀಲಕ್ಕೆ ಐದು ಸಾವಿರನೇ ಬೇಕು ಅನ್ನೋರಿದ್ದರೆ ಕಾಯಬಹುದು, ಅದು ಬರದೇನೂ ಹೋಗ್ಬೋದು, ಬರಲೂಬಹುದು, ಅದಕ್ಕಿಂತ ಹೆಚ್ಚಿಗೆನೂ ಸಿಗ್ಬೋದು. ಮೂರು ಸಾವಿರ ಸಾಕು ಅಂತ ಮಾರ್ಕೊಂಡವ್ರಿಗೆ ಅವ್ರಿಗೆ ಹದಿನ ನಮಗೆ ನಮ್ಮ ವೈಯಕ್ತಿಕ ಅನುಭವದಲ್ಲೂ ಆಗಿದೆ, ನಾವು ಐದು ಸಾವಿರ ರೂಪಾಯಿ ಚೀಲಕ್ಕೆ ಮಾರಿದ್ದೀವಿ ಒಳ್ಳೆ ಬೆಲೆ ಅಂತ ಹೇಳಿ, ಅಲ್ಲಿಂದ ಹದಿನೈದು ದಿವಸಕ್ಕೆ ಅದು ಎಂಟು ಸಾವಿರಕ್ಕೆ ಹೋಗಿರೋ ಪ್ರಮೇಯ ಇದೆ. ಈ ಥರದ್ದು ಆಗ್ತಾ ಇರುತ್ತೆ ಏರಿಳಿತಗಳು. ತುಂಬ ವಾಲಟೈಲ್ ಅಂತ ಹೇಳ್ತೇವೆ. ತುಂಬ ಏರಿಳಿತಗಳ ಬೆಲೆಯಲ್ಲಿ ತುಂಬ ಏರಿಳಿತಗಳು ಇರ್ತಕ್ಕಂಥ ಒಂದೇ ಬೆಳೆ ಯಾವುದಾದ್ರೂ ಇದ್ದರೆ ಅದು ಶುಂಠಿ ಇದೆ ಸ್ನೇಹಿತರೆ, ತರಕಾರಿ ಮತ್ತು ಹಣ್ಣುಗಳನ್ನು ಬಿಟ್ಟ ನಂತರ. ಹಾಗಾಗಿ ನಾವು ಈ ಎಲ್ಲ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡೇ ನಾವು ಶುಂಠಿ ಕೃಷಿ ಮಾಡಲಿಕ್ಕೆ ಮುಂದಾಗಬೇಕು. ನಮ್ಮ ಸಾಮರ್ಥ್ಯ ಏನಿದೆ, ನಮಗೆ ಸಾಧ್ಯತೆಗಳೇನಿದೆ ಅದಷ್ಟಕ್ಕೇ ನಾವು ತುಂಬ ಕ್ಯಾಲ್ಕುಲೇಟೆಡ್ ಆಗಿ ತುಂಬ ಲೆಕ್ಕಾಚಾರಗಳನ್ನು ಹಾಕಿಕೊಂಡು ನಾವು ಇದನ್ನು ಮಾಡಬೇಕು. ಆ ಅದು ಅಷ್ಟೆಲ್ಲ ಪ್ರಯತ್ನಗಳು ಮಾಡಿದ ನಂತರ ನಾವು ಯಾರಿಗೂ ದೂಷಣೆ ಮಾಡೋಕ್ಕೆ ನಮಗೆ ಅವಕಾಶ ಉಳ್ಕೊಂಡಿರಲ್ಲ. ಶುಂಠಿನೇ ಸರಿ ಇಲ್ಲ ಅಂತ ಶುಂಠಿ ದೂಷಣೆ ಮಾಡಲಿಕ್ಕೆ, ಅಥವಾ ನಮ್ಗೆ ಯಾರೋ ಮಾರ್ಗದರ್ಶನ ಕೊಡಲಿಲ್ಲ, ಅಥವಾ ನಮ್ಗೆ ಯಾರೋ ಹೇಳಲಿಲ್ಲ, ನಮ್ಗೆ ಯಾರೋ ಕೇಳಲಿಲ್ಲ, ಯಾರೋ ಕೊಟ್ಟವ್ರು ಸರಿ ಕೊಡಲಿಲ್ಲ, ಮಾಡಿದವ್ರು ಸರಿ ಮಾಡಲಿಲ್ಲ, ಇದು ಯಾವ ಅವಕಾಶಗಳು ನಮಗೆ ಅಲ್ಲಿ ಇರೋದಿಲ್ಲ ಸ್ನೇಹಿತರೆ. ಈ ಎಲ್ಲ ವಿಷಯಗಳು ತಮಗೆ ಇಷ್ಟ ಆಗಿದೆ ಅಂತ ನಾನು ಬಯಸಿದ್ದೀನಿ ಸ್ನೇಹಿತರೆ. ದಯವಿಟ್ಟು ಲೈಕ್ ಮಾಡಿ, ಹೆಚ್ಚೆಚ್ಚು ಶೇರ್ ಮಾಡಿ. ಯಾರೆಲ್ಲ ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಚಾನಲ್ ಕೃಷಿ ವಿತ್ ಕೃಷ್ಣ ಚಾನಲ್ನ ತಾವುಗಳು ತುಂಬ ಹೃದಯದಿಂದ ಬೆಂಬಲಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ ಸ್ನೇಹಿತರೆ. ಇಷ್ಟು ಹೇಳ್ತಾ ಇದು ನಿಮ್ಮ ಕೃಷ್ಣ ಕೃಷಿ ವಿತ್ ಕೃಷ್ಣ ಚಾನಲ್ ಸೈನಿಂಗ್ ಆಫ್. ನಮಸ್ಕಾರ.